ಪರಿಮಳ ಗುರುಕುಲದ 7ನೇ ವಾರ್ಷಿಕೋತ್ಸವ. ಹೌದು, ತೃತೀಯ ಮಂತ್ರಾಲಯವೆಂದು ಕರೆಯಲ್ಪಡುವ ಮುದಗಲ್ನ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಟ್ರಸ್ಟ್ನ ಅಡಿಯಲ್ಲಿ ಸೇವಾ ಮನೋಭಾವನೆಯಿಂದ ಸ್ಥಾಪಿಸಲ್ಪಟ್ಟ ಪರಿಮಳ ಗುರುಕುಲ ಹಿರಿಯ ಪ್ರಾಥಮಿಕ ಶಾಲೆಯ 7ನೇ ವಾರ್ಷಿಕೋತ್ಸವವನ್ನು ಇಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮ್ಯಾನೇಜಿಂಗ್ ಟ್ರಸ್ಟಿ ನಾರಾಯಣ್ ದೇಶಪಾಂಡೆ ಅವರು ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 2018-19ರಲ್ಲಿ ಆರಂಭಗೊಂಡು ಇಂದು 7ನೇ ವಾರ್ಷಿಕೋತ್ಸವ ಆಚರಿಸಿಕೊಳ್ಳಲಿದೆ. ಸಂಸ್ಥೆಯು ಯೂರೋ ಕಿಡ್ಸ್ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮೂಲಕ ಆರಂಭಗೊಂಡಿದ್ದರಿಂದ ಪ್ರತಿ ವರ್ಷವೂ ಒಂದು ದಿಕ್ಸೂಚಿತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದೆ. ಈ ಬಾರಿ ಡ್ಯಾನ್ಸ್ ಟು ಇವರ ಬೀಟ್ ಎನ್ನುವ ಉದ್ದೇಶದೊಂದಿಗೆ ಮಕ್ಕಳಲ್ಲಿಯ ಕಲೆ ಉತ್ಸಾಹದ ಮೂಲಕ ಶೈಕ್ಷಣಿಕವಾಗಿ ಹುರಿದುಂಬಿಸುವ ಕಾರ್ಯ ಇದಾಗಿದೆ. ಸಂಸ್ಥೆಯಲ್ಲಿ ಪಾಶ್ಚಿಮಾತ್ಯ ಚಟುವಟಿಕೆಗಳಿಗೆ ಮಕ್ಕಳು ಮಾರು ಹೋಗದಂತೆ ದೇಶ ಭಕ್ತಿ, ಭಕ್ತಿಗೀತೆ, ರಾಜನೀತಿ, ಹಿರಿಯರಿಗೆ ಗೌರವಿಸುವಂತಹ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಆದ್ಯತೆ ನೀಡಲಾಗಿದೆ. ಹೊಸದಾಗಿ ಕೇರಳ ರಾಜ್ಯದ ಉತ್ತಮ ಆರೋಗ್ಯದ ಚಟುವಟಿಕೆಗಳಿಗೆ ಮುಂದಿನ ದಿನಮಾನಗಳಲ್ಲಿ ಶೈಕ್ಷಣಿಕವಾಗಿ ಅಳವಡಿಸಿಕೊಳ್ಳುವುದಕ್ಕಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಇಂಡಿಯನ್ ಮಾರ್ಷಲ್ ಆರ್ಟ್ ಕಲಾರಿಪಯಟ್ಟು ಮತ್ತು 64ನೇ ಮಾಸ್ಟರ್ ಚೆಸ್ ಅಳವಡಿಸುವುದಕ್ಕಾಗಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಬಸವಂತ ರಾಯಕುರಿ, ಸಂಸ್ಥೆ ನಿರ್ದೇಶಕರಾದ ನರಸಿಂಹರಾವ್ ದೇಶಪಾಂಡೆ, ಡಾಕ್ಟರ್ ಗುರುರಾಜ್ ದೇಶಪಾಂಡೆ, ಉದ್ಯಮಿ ಅನಂತ್ ದೇಶಪಾಂಡೆ ಮತ್ತು ವೆಂಕಟೇಶ್ ಕುಲಕರ್ಣಿ ಭಾಗವಹಿಸಲಿದ್ದಾರಂತೆ ತಿಳಿಸಿದರು. Manjunath Kumbar, NKS TV4, Raichur.
Good morning everyone. ನಾವು ತೃತೀಯ ಮಂತ್ರಾಲಯದಿಂದ ಪ್ರೆಸ್ ಮೀಟ್ ಅಂತ ಹೇಳಿ ನಿಮ್ಗೆ ಕರೆದಿದ್ದಕ್ಕೆ ತಕ್ಷಣ ಎಲ್ಲ ಇನ್ ಟೈಮ್ ಬಂದಿದ್ದೀರಿ. ಫಸ್ಟ್ಗೆ ನಾನು thanks ಹೇಳ್ಬಿಟ್ಟು ಮುಂದೆ ಸ್ಟಾರ್ಟ್ ಮಾಡ್ತೀನಿ. Actually thanks giving is last, but ನಾನು ಮೊದಲೇ thanks ಹೇಳ್ತಿದ್ದೀನಿ. ತೃತೀಯ ಮಂತ್ರಾಲಯ ಅಂದ್ರೆ ಇಲ್ಲಿದೆ ರಾಘವೇಂದ್ರ ಸ್ವಾಮಿಗಳ ಮಠ ಕಿಲ್ಲೆದೊಳಗೆ ನೀವು ನೋಡಿದಿರಿ, ಎಲ್ಲರೂ ಇದೇ ಊರವರಾಗಿರೋದ್ರಿಂದ ಗೊತ್ತಿರ್ತದೆ. ರಾಘವೇಂದ್ರಾಲಯ ಅಂತ ಫೇಮಸ್ ಆಗಿದೆ. ಆ ಮಠದಿಂದ ನಾವು ಒಂದು ಸ್ಕೂಲ್ ನಡೆಸ್ತಾ ಇದ್ದೀವಿ, ಪರಿಮಳ ಗುರುಕುಲ ಅಂತ. 2018-19 ಒಳಗೆ ಇದು ಫಾರ್ಮ್ ಆಯಿತು. ಟ್ರಸ್ಟೀಸ್ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ನರಸಿಂಹರಾವ್ ದೇಶಪಾಂಡೆ ಅಂತ ನಮ್ಮ ಅಣ್ಣ ಇದ್ದಾರೆ, ಡಾಕ್ಟರ್ ಗುರುರಾಜ್ ದೇಶಪಾಂಡೆ ಅಂತ ನಮ್ಮ ತಮ್ಮ ಇದ್ದಾನೆ, ಅನಂತ ದೇಶಪಾಂಡೆ ಅಂತ ಹೇಳಿ ಬೆಂಗಳೂರಿಗೆ ಇರ್ತಾನೆ, ಆತ ಬಿಸ್ನೆಸ್ ಪರ್ಸನ್. ಇಲ್ಲಿ ನಮ್ಮ ಪಕ್ಕದಲ್ಲಿ ಕೂತವರು ಹೆಚ್ಚಿನ ಇವರು ನಿಮ್ಮ ಪರಿಚಯ, ನಾನೇ ಹೊರಗಿನವ ಇದ್ರಲ್ಲಿ. ಯಾಕಂದ್ರೆ ನಾನು ಮೇಜರ್ ಮೈ ಸರ್ವಿಸ್ ಎಲ್ಲ ಹೊರಗಡೆ ಮಾಡಿದ್ರಿಂದ ಈಗೀಗ ನಿಮ್ಗೆ ಪರಿಚಯ ಆಗ್ತೀರಿ. ಸೊ ನಾನು ಜೂನಿಯರ್ ಮೋಸ್ಟ್ ಅಂತ ಹೇಳ್ಬೋದು, ನಾನು ಸಣ್ಣವ ಅಂತ ಹೇಳ್ಬೋದು. ವಯಸ್ಸಿನಾಗ ದೊಡ್ಡವನಾದ್ರೂ ಇದ್ರೊಳಗೆ ಏನ್ರಿ ಎಕ್ಸ್ಪೀರಿಯನ್ಸ್ನಾಗ ಸಣ್ಣ ಅಂತ ಹೇಳ್ಬೋದು. ನಾನು ಇದ್ರದ್ದು ಪ್ರಿನ್ಸಿಪಲ್ ಟ್ರಸ್ಟಿ ಇದ್ದೀನಿ.
ನಾವು ಈಗ 2018-19ನಲ್ಲಿ ಸ್ಕೂಲ್ ಮಾಡಿದ್ರಿಂದ ಈಗಾಗಲೇ 6 ಆನ್ಯುವಲ್ ಡೇ ಆದವು. ಇದು 7ನೇ ಆನ್ಯುವಲ್ ಡೇ. ಪ್ರತಿ ಆನ್ಯುವಲ್ ಡೇಗೆ ನಾವು ಒಂದೊಂದು ಥೀಮ್ ಇಟ್ಟಿರ್ತೀವಿ. ಮಕ್ಕಳು ಸಣ್ಣ ಮಕ್ಕಳಲ್ಲ, ನಾವು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಯೂರೋ ಕಿಡ್ಸ್ ಇಂಟರ್ನ್ಯಾಷನಲ್ ಮತ್ತೆ K12 technology ಅಂತ ಹೇಳಿ ಆ ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಅವ್ರು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಜೊತೆಗೆ ಟೈಅಪ್ ಮಾಡ್ಕೊಂಡಿವಿ. ಸೊ ಅವ್ರ ಒಂದು ಗೈಡೆನ್ಸ್ ಒಳಗೆ ಪ್ರತಿ ಸಲ ಒಂದು ಥೀಮ್ನಿಂದ ಶುರು ಮಾಡ್ತೀವಿ. ಈ ಸರಿ theme dance to your beat ಅಂತ. ಪ್ರತಿ ಸಲ ಒಂದೊಂದು ಇರ್ತದೆ. ಹೋದ್ ಸರಿ ಯಾವ್ದಿತ್ತಲ್ಲ, the magic lies within ಅಂತ.
The magic lies
ಎಲ್ಲ ಶಕ್ತಿ ಒಳಗಡೆ ಇದೆ, ಬೇರೆ ಹೊರಗಡೆ ಹುಡುಕೋದು ಬೇಕಿಲ್ಲ ಅಂತ. ಎಲ್ಲ ಫಿಲಾಸಫಿಕಲ್ ಇರ್ತವೆ ಮತ್ತೆ ಇದನ್ನು ಇರ್ತವೆ. ಅವರೆಲ್ಲ ಚಲೋ ಚೆನ್ನಾಗಿ ಮಾಡಿರ್ತಾರೆ. ಡಾನ್ಸ್ ಟು your beat ಅಂತ ಅಂದ್ರೆ ಯಾವಾಗ್ಲೂ ನಮ್ಗೆ ಏನ್ ಆನಂದ ಆಗಿರ್ತದೆ ನಾವು ಕುಣಿಬೇಕಂತ, ನಮ್ಮ ನಮ್ಮ ತಾಳಕ್ಕೆ ನಾವು ಕುಣಿಬೇಕಂತ ಅರ್ಥ, ಅದರ ಅರ್ಥ. ಈ ಥೀಮಿನೊಳಗೆ ಮಕ್ಕಳೆಲ್ಲ ನರ್ಸರಿಯಿಂದ ಹಿಡ್ಕೊಂಡು ಪ್ಲೇ ಗ್ರೂಪ್ನಿಂದ ಹಿಡ್ಕೊಂಡು 8th standard ಮಕ್ಕಳು ಇವತ್ತು ನಾಳೆ ಪರ್ಫಾರ್ಮ್ ಮಾಡ್ತಾರೆ. ಕಾರ್ಯಕ್ರಮ ಇರೋದು ಸಾಯಂಕಾಲ 5 ಗಂಟೆಯಿಂದ 9 ಗಂಟೆ ಅಂತ ಇಟ್ಕೊಂಡಿದ್ವಿ. ಬಹಳ ಆದ್ರೂ 9, 9:30 ಆಗ್ಬಹುದು. ಆಮೇಲೆ ಸಾಮಾನ್ಯವಾಗಿ ನಾವು ಕಾರ್ಯಕ್ರಮ ಇನ್ ಟೈಮ್ ಶುರು ಮಾಡ್ತೀವಿ. 5 ಅಂದ್ರೆ 5ಕ್ಕೆ ಶುರು ಮಾಡ್ತೀವಿ, 9ಕ್ಕೆ ಅಂದ್ರೆ 9ಕ್ಕೆ ಮುಗಿಸ್ತೀವಿ. ಕೆಲವೆಲ್ಲ ನಾವು ಪ್ರಿನ್ಸಿಪಲ್ ಇಟ್ಕೊಂಡಿವಿ. ಚಿಕ್ಕ ಮಕ್ಕಳಾಗಿರೋದ್ರಿಂದ ಬೇರೆ ಯಾವ ಫಿಲ್ಮ್ ಸಾಂಗ್ಸು ಅಂತ ಇಂಥವು ಏನು ಹಾಕ್ಲಾರ್ದೆ, ಏನಾದ್ರೂ ಇಲ್ಲ ದೇಶಭಕ್ತಿ ಹುಟ್ಟಿಸ್ಬೇಕು, ಇಲ್ಲ ಭಕ್ತಿ ಹುಟ್ಟಿಸ್ಬೇಕು, ಇಲ್ಲ ರಾಜನೀತಿಗಳ ಬಗ್ಗೆ ಅಥವಾ ಪೇರೆಂಟಲ್ ಕೇರ್ ಬಗ್ಗೆ ಇಂಥ ಒಂದು ಮೆಸೇಜ್ ಕೊಡೋ ತರ ಕಾರ್ಯಕ್ರಮಗಳನ್ನು ಮಕ್ಕಳ ಕೈಲಿ ಮಾಡಿಸ್ತೀವಿ. ಮಕ್ಕಳ ಕೈಲಿ ಬೇರೆ ಅಂತ ಇಂಥ ಕಾರ್ಯಕ್ರಮ ಮಾಡ್ಸಂಗಿಲ್ಲ. ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ನೀವೆಲ್ಲ ನೋಡಿದ್ರಿ ಆಗ್ಲೇ. ದಯವಿಟ್ಟು ತಾವೆಲ್ಲರೂ ಬರ್ಬೇಕಂತ ಈ ಮೂಲಕ ನಿಮ್ಮ ಹತ್ರ ವಿನಂತಿ ಮಾಡ್ತೀನಿ. ಅದಲ್ಲದೆ ಈ ಕಾರ್ಯಕ್ರಮಕ್ಕೆ ಈ ಸರಿದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳಿ ಲಾಸ್ಟ್ ಪೇಜ್ ನಲ್ಲಿ ಇದೆ ನೋಡ್ರಿ, 4ನೇ ಪೇಜ್ ನಲ್ಲಿ. ಕೇರಳದಿಂದ ಅಂದ್ರೆ ಟ್ರಿವೆಂಡ್ರಮ್ನಿಂದ ಮಾರುತಿ ಕಲರಿ ಆರ್ಟ್ಸ್ ಅವರು ಬಂದು ಕಲರಿ ಪೈಟು ಅಂತ ಕೇಳಿರ್ಬೋದು ನೀವೆಲ್ಲರ ಹೆಸರು. ಕೇಳಿಲ್ಲ ಅಂದ್ರೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದು 3000 ವರ್ಷಗಳಕ್ಕಿಂತ ಹೆಚ್ಚಿನ ಒಂದು ಹಳೆ ಮಾರ್ಷಲ್ ಆರ್ಟ್. ನಾವ್ ಹೆಂಗ ಕರಾಟೆ, ಕುಂಫು, ಶಾವ್ಲಿ ಅಂತ ಅಂತೀವಲ್ಲ, ಬೇರೆ ನಮ್ಮ ಮಕ್ಕಳು ಯಾವ್ಯಾವ ಚೈನಾದು ಆಮೇಲೆ ಜಪಾನ್ದು ಕಲಿತು ನಾವು ಕರಾಟೆ ಕಲ್ತೀನಿ ಅಂತ ಅಂತಾರೆ. ಇದು ನಮ್ಮಲ್ಲೇ ದೇಶ, ನಮ್ಮ ದೇಶದಲ್ಲಿ, ನಮ್ಮ ದೇಶ ಯಾವುದಕ್ಕೂ ಹಿಂದಿದ್ದಿಲ್ಲ. ಇದೆಲ್ಲ ಮಾರ್ಷಲ್ ಆರ್ಟ್, ಒಳ್ಳೆ ಮಾರ್ಷಲ್ ಆರ್ಟ್. ಅದನ್ನ ನೀವು ನೋಡಿದ್ರೆ ಬಹಳ ಅಪ್ರಿಷಿಯೇಟ್ ಮಾಡ್ತೀರಿ. ಅವ್ರನ್ನ ನಾವು ಸ್ಪೆಷಲಿ ಈ ಕಾರ್ಯಕ್ರಮಕ್ಕೆ ಕರೆದು ಒಂದು ಅರ್ಧ ತಾಸಿನ ಕಾರ್ಯಕ್ರಮ ಕೊಡ್ತಾರೆ, ಅವರು ಮಾಡಿ ತೋರಿಸ್ತಾರೆ. ಇದ್ರ ಹಿಂದಿನ ಉದ್ದೇಶ ಏನಂದ್ರೆ, ಆ ಮಾಡಿ ತೋರಿಸಿದ ಮೇಲೆ ಮುಂದಿನ ವರ್ಷ ನಾವು ಈ ಕಲರಿ ಪೈಟನ್ನ ನಮ್ಮ ಕರಿಕುಲಂ ಆಗಿ ಮಾಡಿಸ್ಬೇಕು. ಮಕ್ಕಳಿಗೆ ಸ್ಟ್ರೆಂತ್ ಬರ್ತದೆ, ಆರೋಗ್ಯವಾಗಿರ್ತಾರೆ. ಇದು ಬರೀ ಮಾರ್ಷಲ್ ಆರ್ಟ್ ಒಂದೇ ಅಲ್ಲ, ಅದು ಆಯುರ್ವೇದಿಕ್ ಟ್ರೀಟ್ಮೆಂಟ್ನು ಹೌದು. ಹಿಂಗಾಗಿ ನೀವು ಸ್ಪೆಷಲಿ ಯಾರ ಜಗ್ಗಿ ವಾಸುದೇವ್ ಇದ್ದಾರಲ್ಲ, ನೀವು ಕೇಳಿರ್ಬೋದಲ್ಲ ಜಗ್ಗಿ ವಾಸುದೇವ್, ಸದ್ಗುರು ಕೊಯಂಬತ್ತೂರಿಗೆ ನಾನು ಅಲ್ಲಿ ಇದು ಮಾಡ್ಲಿಕ್ಕೆ ಹೋಗಿದ್ದೆ, ಒಂದು ಹಠಯೋಗ ಮಾಡ್ಲಿಕ್ಕೆ ಒಂದು 8 ದಿವಸ ಅಲ್ಲಿದ್ದೆ.
ಸದ್ಗುರು.
ಅವ್ರು ಇದನ್ನ ಆಗ್ಲೇ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಏನ್ ಚೆನ್ನಾಗಿ ಮಾಡಿದಾರೆ ಅಂದ್ರೆ ಅವರು ಇಂಟರ್ನ್ಯಾಷನಲ್ ಲೆವೆಲ್ ಮನುಷ್ಯ ಆತ, ಬೇಕಾದಷ್ಟು ರೊಕ್ಕ ಇದು ಮಾಡ್ಲಿಕ್ಕೆ. ಅದು ಇಂಥದನ್ನ ನಮ್ಮೂರಿಗೆ ಯಾಕೆ ತರಬಾರ್ದು ಅಂತ ಇದೊಂದೇನೋ ನಂದು ಪ್ರಯೋಗ. ಸಕ್ಸಸ್ ಆಯ್ತಂದ್ರೆ ಮುಂದಿನ ವರ್ಷ ನಾವು ಇದನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ನೀವೆಲ್ಲ ನೋಡ್ರಿ, ಇದು ಬರ್ಲಿ ನಮ್ಮ ಊರಿಗೆ ಅಂತ ನೀವೆಲ್ಲರೂ ಅಭಿಪ್ರಾಯ ಕೊಟ್ರೆ ನಮ್ಮೂರಿಗೆ, ನಮ್ಮ ಬೇರೆ ಬೇರೆ ಸ್ಕೂಲ್ಗಳಿಗೂ ಎಲ್ಲರಿಗೂ ಅನುಕೂಲ ಆಗಂಗ ಅದನ್ನ ಕರಿಕ್ಯುಲಮ್ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ನನ್ನ ಆಸೆ. ಆಮೇಲೆ ಎರಡನೇ ಅಟ್ರಾಕ್ಷನ್, ನಮ್ಮದೇ ಏರಿಯಾದ ಒಂದು ಹುಡುಗ ಇಂಟರ್ನ್ಯಾಷನಲ್ ಚೆಸ್ ಚಾಂಪಿಯನ್ ಒಳಗ ಅವನು ಹೈಯರ್ ರ್ಯಾಂಕ್ ನಲ್ಲಿ ಇದ್ದಾನೆ, ರಾಘವೇಂದ್ರ ನಾಯಕ್ ಅಂತ, ಆಷಾಢದ ಹುಡುಗ. ನಿಮ್ಗೆ ಯಾರಿಗೂ ಗೊತ್ತಿದ್ರು ಗೊತ್ತಿರ್ಬೋದು. ಆ ಹುಡುಗ ಒಂದು ಸರಿ ನನ್ನ ಹತ್ರ ಬಂದು, ಈ ತರ ಇದೆ ಅಂಕಲ್, ನಾವು ನಮ್ಮಲ್ಲಿ ಯಾಕೆ ಇದು ಮಾಡಬಾರ್ದು ಅಂತ. ಇಲ್ಲ, ಇದು ಹಿಂಗೆ ಬರೀ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ, ನೀ ಬಾ, ಆಮೇಲೆ ನಾವು ಫೀಸ್ ತಗೋತೀನಿ ಅಂದ್ರೆ ಜನ ಜಲ್ದಿ ಒಪ್ಪಂಗಿಲ್ಲ. ಅಯ್ಯೋ ನಾವೇನೋ ದುಡ್ಡಿಗೋಸ್ಕರ ಮಾಡ್ತೀವಿ ಅಂತ ಆಗ್ತದೆ. ಮತ್ತೆ ನೀನು ಅದ್ರದ್ದೊಂದು ಪ್ರೆಸೆಂಟೇಶನ್ ಕೊಡು. ನಾನು ಒಂದು 10 ನಿಮಿಷದಿಂದ ಮಕ್ಕಳಿಗೆ ಏನಾಗ್ತದೆ, ಕ್ರಿಟಿಕಲ್ ಥಿಂಕಿಂಗ್ ಇಂಪ್ರೂವ್ ಆಗ್ತದೆ. ಯಾಕಂದ್ರೆ ಯಾರು ನಿಮ್ಮ ಮನಸ್ಸಿನಾಗ ಏನು ನಡೆ ಅದ ಅದನ್ನ ನೋಡ್ಬಿಟ್ಟು ನಾನು ನನ್ನ ನಡೆ ಮಾಡ್ಬೇಕು. ಸೊ ಅದರಿಂದ ಮಕ್ಕಳು ಚುರುಕಾಗ್ತವೆ, ಬುದ್ಧಿ ಚುರುಕಾಗ್ತವೆ. ಸೊ ಅದನ್ನ ಅವರು ಒಂದು ಅರ್ಧ, ಅವ್ರು ಒಂದು 10 ನಿಮಿಷದ ಒಂದು ಕಾರ್ಯಕ್ರಮ ಕೊಡ್ತಾರೆ. ಇವೆರಡು ಎಕ್ಸ್ಟ್ರಾ ಕಾರ್ಯಕ್ರಮಗಳು. ಇದನ್ನು ಕೂಡ ನಾವು ಮುಂದಿನ ವರ್ಷ ನಮ್ಮ ಕರಿಕುಲಂದಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೇಕಂತ ಮಾಡಿದ್ವಿ. ಈಗಾಗಲೇ ನಮ್ಮ ಸ್ಕೂಲಲ್ಲಿ ಕಂಪ್ಯೂಟರ್ ಲ್ಯಾಬ್ ಇದೆ. ವೆಲ್ ಅಂದ್ರೆ ಐಚ್ಛಿಕ ವಿಷಯಗಳು ರೆಗ್ಯುಲರ್ ಸ್ಟಡಿ ಇದ್ದಂಗೆ ಇದ್ದೇ ಇರ್ತದೆ. ಇವೆಲ್ಲ ಹೆಂಗೆ ನಾವು ಜಿಮ್ಮಿಗೆ ಹೋಗ್ತೀವಲ್ಲ, ಅದ್ರ ಬದಲು ಇದನ್ನ ಮಾಡ್ತಾವ ಹುಡುಗರು.